ನಮಸ್ಕಾರ ಗೆಳೆಯರೆ, Saddam Jamadar number one YouTube channel ಒಳಗೆ ತಮಗೆಲ್ಲರಿಗೂ ಸ್ವಾಗತವಿದೆ. ಇವತ್ತೊಂದು ಸ್ಪೆಷಲ್ ಮಾತೈತಿ, ಒಟ್ಟೆ ಜಲ್ದಿ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ನಿಮಗೆ ಬೆನಿಫಿಟ್ ಐತಿ. ಏನು ಬೆನಿಫಿಟ್ ಅಂದ್ರೆ, ಹೊಸದಾಗಿ ಉದ್ಯೋಗ ಮಾಡ್ತಿರ್ತೀರಿ, ನಿಮ್ಮ ಅಂಗಡಿಗೆ ಅಡ್ವರ್ಟೈಸ್ಮೆಂಟ್ ಭಾಳ ಅವಶ್ಯಕತೆ ಇರ್ತೈತಿ. ಆದರೆ ಅಂಥ ಅಡ್ವರ್ಟೈಸ್ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ. ಅದಕ್ಕೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಚಾನಲ್ಗೆ ಶೇರ್ ಮಾಡಬೇಕು, ನನ್ನ ಚಾನಲ್ಗೆ ಲೈಕ್ ಮಾಡಬೇಕು. ಅದೇ ರೀತಿಯಾಗಿ ನಿಮ್ಮ ಅಂಗಡಿ ಪ್ರಮೋಷನ್ನ ನಾ ಫ್ರೀ ಮಾಡ್ತೀನಿ. ಅದನ್ನು ಯೂಟ್ಯೂಬ್ ಒಳಗೆ, ಇನ್ಸ್ಟಾಗ್ರಾಮ್ ಒಳಗೆ, ಫೇಸ್ಬುಕ್ ಒಳಗೆ ಫುಲ್ ಹೈಲೈಟ್ ಆಗಿ ಮಾಡ್ತೀನಿ. ನೀವು ನನ್ನ ವಿಡಿಯೋ ನೋಡಿರ್ಬೋದು, ಹಲೋ ಹಾಯ್ ಗೆಳೆಯರಿ ಅಂತ ಹೇಳಿ ಮಾತಾಡೋದು ಅದು ನಾನೇ ಅದೀನಿ. ಅದಕ್ಕೆ ನಿಮ್ಮ ಅಂಗಡಿ ಫ್ರೀಯಾಗಿ ಪ್ರಮೋಷನ್, ಫ್ರೀಯಾಗಿ ಮಾರ್ಕೆಟಿಂಗ್ ಪ್ರಮೋಷನ್ ಮಾಡ್ತೀನಿ. ನಿಮ್ಮ ಅಂಗಡಿ ಏನೂ ಇಲ್ಲ, ನಿಮ್ದೊಂದು ಅಂಗಡಿದೊಂದು ವಿಡಿಯೋ ಮಾಡಿ ಒಂದು ಕ್ಲಿಪ್ ನನಗೆ ಹಾಕಿದ್ರೆ ಸಾಕು. ನಾ ಅದರ ಬಗ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಧ್ವನಿ ಕೊಟ್ಟು ಅದಕ್ಕೆ ಆ ವಿಡಿಯೋಗೆ ಅತಿ ಹೆಚ್ಚು ವೈರಲ್ ಮಾಡೋದು ಕೆಲಸ ನಾ ಮಾಡ್ತೀನಿ. ಅದಕ್ಕೆ ಈ ವಿಡಿಯೋ ಅತಿ ಹೆಚ್ಚು ಪ್ರಮಾಣದಲ್ಲಿ ವೈರಲ್ ಮಾಡಬೇಕು, ಅತಿ ಹೆಚ್ಚು ಪ್ರಮಾಣದಲ್ಲಿ ಶೇರ್ ಮಾಡಿದ್ರೆ ನಿಮ್ಮ ಅಂಗಡಿನೂ ಹೈಲೈಟ್ ಆಗುತ್ತೆ, ಹೊಸದಾಗಿ ಉದ್ಯೋಗ ಮಾಡೋರಿಗೂ ಹೈಲೈಟ್ ಆಗುತ್ತೆ. ಅದಕ್ಕೆ ನೀವು ನನಗೆ ಸಪೋರ್ಟ್ ಮಾಡ್ರಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋ ಅತಿ ಹೆಚ್ಚು ಪ್ರಮಾಣದಲ್ಲಿ ಶೇರ್ ಮಾಡಿ ಗೆಳೆಯರೆ. ಹೊಸದಾಗಿ ಉದ್ಯೋಗ ಮಾಡೋರು ಮಾಡೋರಂತೂ ಅತಿ ಹೆಚ್ಚು ಪ್ರಮಾಣದಲ್ಲಿ ಶೇರ್ ಮಾಡಬೇಕು. ಓಕೆ, ಬಾಯ್ ಗೆಳೆಯರೆ. ಇಂಥ ಅವಕಾಶ ಯಾರೂ ತಪ್ಸ್ಕೋಬ್ಯಾಡ್ರಿ. ಯಾಕಂದ್ರ ಹೊಸದಾಗಿ ಉದ್ಯೋಗ ಮಾಡೋರಿಗೆ ಗೊತ್ತೈತಿ, ನಮ್ಮ ಅಂಗಡಿ ಮಂದಿಗೆ ಅಡ್ವರ್ಟೈಸ್ ಆಗ್ಬೇಕಂದ್ರ ಏನ್ ಮಾಡ್ಬೇಕು. ಮಂದಿ ರೊಕ್ಕ ತೊಗೊಂಡ್ ಮಾಡ್ತಾರ, ನಂದಿಲ್ಲ, ನಾ ಫ್ರೀ ಆಗಿ ಮಾಡ್ತೀನಿ. ಓಕೆನಾ? ನನಗೆ ಬರೇ ನಿಮ್ದೊಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಕೊಟ್ರೆ ಅದೇ ನನಗೆ ಭಾಳ ಐತಿ, ಅದೇ ಭಾಳ ಆಗ್ಬಿಡ್ತದ. ಅದರಿಂದಲೇ ನನಗೆ ಆಶೀರ್ವಾದ ಕೊಡ್ರಿ ಸಾಕು. ಈ ವಿಡಿಯೋ ಅತಿ ಹೆಚ್ಚು ಪ್ರಮಾಣದಲ್ಲಿ ವೈರಲ್ ಮಾಡಿ ಗೆಳೆಯರೆ. ಓಕೆ, ಬಾಯ್ ಗೆಳೆಯರೆ.